ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಇರುವಾಗಲೇ ಬಾಯಲ್ಲಿ ನೀರು ಊರ್ತಾ ಇದೆ. ಯಾಕೆಂತಂದರೆ ಒಂದು ಅಪರೂಪದ ಹೋಟೆಲ್ಗೆ ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗಬೇಕು. ಇತ್ತೀಚೆಗೆ ಮೈಸೂರಿಗೆ ಹೋಗಿದ್ದೆ. ನನ್ನ ಗೆಳೆಯ ಗಿರೀಶ್ ಮತ್ತು ಜಾಹ್ನವಿ ದಂಪತಿಗಳು ಅಲ್ಲಿ ಹೋದಾಗೆಲ್ಲ ಅವ್ರ ಮನೆಯಲ್ಲಿ ಅಪರೂಪವಾಗಿ ನಮಗೆ ಊಟವನ್ನು ಮಾಡಿ ಹಾಕ್ತಾರೆ. ಹಾಗಾಗಿ ನನಗೆ ಬೇರೆ ಕಡೆ ಊಟಕ್ಕೆ ಹೋಗುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಆದರೆ ಈ ಸರಿ ನಾವು ಮಾತಾಡ್ತಾ ಮಾತಾಡ್ತಾ ಮೈಸೂರಿನ ಬ್ರಾಹ್ಮಣರ ಶುದ್ಧ ಸಂಪ್ರದಾಯದ ಒಂದು ಹೋಟೆಲ್ಲು 5-6 ತಿಂಗಳಿಂದ ಓಪನ್ ಆಗಿದೆ. ಬಹಳ ಚೆನ್ನಾಗಿದೆ, ಪುಷ್ಕಳವಾದ ಊಟ, 24ಕ್ಕೂ ಹೆಚ್ಚು ಬಗೆ ಬಗೆಯ ಖಾದ್ಯಗಳು, 2-3 ಬಗೆಯ ಸ್ವೀಟು, ಮತ್ತು ನೀರುಳ್ಳಿ ಬೆಳ್ಳುಳ್ಳಿ ಯಾವುದನ್ನೂ ಬಳಸದೇನೆ ಶುದ್ಧವಾಗಿ ಮಡಿಯಲ್ಲಿ ಮಾಡುವಂಥ ಊಟ ಅಂತ ಗಿರೀಶ್ ಹೇಳಿದಾಗ ನನಗೆ ಹೋದಲ್ಲೆಲ್ಲ ಈ ಊಟ ಆಶ್ರಯ ಬಗ್ಗೆ ಒಂದು ಹುಡುಕಾಟದ ಮನೋಭಾವ ಇದೆ. ಇದು ನನಗೆ ನನ್ನ ಗುರು ಗುಲ್ವಾಡಿಯವರಿಂದ ಬಂದಂಥ ಅಭ್ಯಾಸ. ಅದರ ಜೊತೆಗೆ ನನ್ನ ಪೂರ್ವದ ಒಂದು ಊರಲ್ಲಿ ಕೂಡ ನಮ್ಮ ತಾಯಿ ಇರ್ಬೋದು, ಯಾರೇ ಒಂದು ಒಳ್ಳೆಯ ಒಂದು ಊಟವನ್ನು ಮಾಡಿ ನಾವು ಬಡತನದಲ್ಲೂ ಊಟಕ್ಕಾಗಿ ಹಸಿವೆಯಿಂದ ಕಾದವರು. ಹಾಗಾಗಿ ನಾಲ್ಗೆ ರುಚಿ ಸ್ವಲ್ಪ ಈಗಲೂ ನಿರಂತರವಾಗಿದೆ. Mysuru ಅಂತಂದಾಗ ನನ್ನ ಒಡನಾಡಿ ಶ್ವೇತಾ ಮಡಪಾಡಿ ದಂಪತಿಗಳು ಬ್ರಾಹ್ಮಿನ್ ಕೆಫೆ ಅಂತ ಒಂದು ಹೋಟೆಲ್ ಮಾಡಿ ಯಶಸ್ವಿಯಾಗಿದ್ದಾರೆ. ಅಲ್ಲಿ ನಾನು ಯಾವಾಗಲೂ ಕಾಯಂ ಗಿರಾಕಿ. ಈ ಸರಿ ಈ ಒಂದು Bojanapriya ಹೋಟೆಲನ್ನು ನೋಡಬೇಕು ಅನ್ನುವಂಥ ಕುತೂಹಲ ನನಗೆ ಬಂತು.
ಚಾಮುಂಡಿಪುರದಲ್ಲಿದೆ ಇದು. ಗಿರೀಶ್ ನನ್ನನ್ನು ಕರ್ಕೊಂಡು ಹೋಗ್ತರು ಒಂದಿನ, ಊಟ ಮಾಡಿ ಬಂದೆ. ಆಮೇಲೆ ಅನ್ನಿಸ್ತು ನನಗೆ, ಇಲ್ಲ, ನಾನು ಸವಿದ ಈ ಅಪರೂಪದ, ಯಾವುದೇ ಕಲರ್ ಇಲ್ಲ, ಅಜಿನಮೋಟ ಇಲ್ಲ, ಮನೆಯ ವಾತಾವರಣ, ಕೂತು ಊಟ ಮಾಡ್ಬೋದು, ಟೇಬಲಲ್ಲೂ ಊಟ ಮಾಡ್ಬೋದು, ಪ್ರೀತಿಯಿಂದ ನಗನಗುತ್ತಾ ಇಡೀ ಮನೆ ಬಂದು. ಮಾಧವರಾವ್ ಕಳೆದ ಎರಡು ದಶಕಗಳ ಈಚೆಯಿಂದ ಅವರು ಕ್ಯಾಟ್ರಿಂಗಲ್ಲಿ ಬಹಳ ಫೇಮಸ್. ತನ್ನ 20 ವರ್ಷಕ್ಕೂ ಹೆಚ್ಚಿನ ಈ ಕ್ಯಾಟ್ರಿಂಗ್ ಅನುಭವವನ್ನು ಅವರಿವತ್ತು Bojanapriya ಹೋಟೆಲಿಗೆ ಧಾರೆ ಎರಿತಾ ಇದ್ದಾರೆ. ಹೆಂಡತಿ, ಮಕ್ಕಳು, ಸಹೋದರಿ, ಹೆತ್ತವರು, ಇಡೀ ಕುಟುಂಬ ಸೇರಿ ಈ ಹೋಟೆಲನ್ನು ಹೋಟೆಲ್ ಅಲ್ಲದ ಒಂದು ಮನೆಯೂಟದ, ನೆಂಟರೂಟದ, ಮನೆಗೆ ಅತಿಥಿಗಳು ಬಂದಾಗ ಹೇಗೆ ಸತ್ಕರಿಸ್ತಾರೋ ಅದೇ ರೀತಿಯಲ್ಲಿ ಸತ್ಕರಿಸ್ತಾರೆ. ಹಾಗಾಗಿ ಹೋದೆ, ಊಟ ಮಾಡಿದೆ. ಸಂಜೆ ಹೋದ್ರಂತೂ ನಿಮಗೆ 70ರಿಂದ 80ಕ್ಕೂ ಹೆಚ್ಚು ಬಗೆ ಬಗೆಯ ರೊಟ್ಟಿ, ಅಕ್ಕಿ ರೊಟ್ಟಿ ಇಲ್ಲಿ ಸಿಗುತ್ತೆ. ಆಮೇಲೆ ಬಿಸಿ ಬಿಸಿಯಾದ ಊಟ, ರುಚಿ ರುಚಿಯಾದ ಊಟ, ಅದನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಮೈಸೂರಿಗೆ ಹೋಗ್ತೀರಿ, ಯಾಕೆಂದರೆ ಮೈಸೂರು ಇವತ್ತು ಸಾಂಸ್ಕೃತಿಕ ನಗರ. ಪ್ರತಿಯೊಬ್ಬರು ಬೆಂಗಳೂರವರು ಅಥವಾ ಕರ್ನಾಟಕದವರು ಯಾವುದೇ ಮೂಲೆಯವರಾದರೂ ಕೂಡ ಮೈಸೂರಿಗೊಂದು ವಿಸಿಟ್ ಇದ್ದೇ ಇರುತ್ತೆ. ಪ್ರತಿಯೊಬ್ಬರೂ ಮೈಸೂರಿಗೆ ಹೋದವರು Bojanapriya ಈ ಊಟವನ್ನು ತಪ್ಪಿಸ್ಕೋಬೇಡಿ. ಯಾಕೆಂದರೆ ಅಷ್ಟು ಸುಂದರವಾಗಿದೆ, ಅಷ್ಟು ರುಚಿಕಟ್ಟಾಗಿದೆ. ಯಾವತ್ತೂ ನಾನಂತೂ ಈಗ ನಿಮ್ಮ ಹತ್ರ ಮಾತಾಡ್ತಾ ಇರುವಾಗಲೇ ಅಲ್ಲಿ ಊಟ ಮಾಡಿದ ಒಂದು ಆ ಸವಿ, ಆ ನೆನಪು ನನ್ನನ್ನು ಆವರಿಸ್ತಾ ಇದೆ, ಬಾಯಲ್ಲಿ ನೀರು ಊರ್ತಾ ಇದೆ. ಬನ್ನಿ, ನಿಮಗೂ ಆ ರುಚಿಯನ್ನು ತೋರಿಸ್ತೇನೆ. ಮತ್ತು ನೀವು ಯಾವಾಗಾದರೂ ಅಲ್ಲಿಗೆ ಹೋಗೋದಿದ್ರೆ ಅಲ್ಲಿಯ ಎಲ್ಲ ವಿವರಗಳನ್ನು ಕೂಡ ಕೊಟ್ಟಿದ್ದೇವೆ. ಬನ್ನಿ ಹೋಗೋಣ Bojanapriya ಹೋಟೆಲಿಗೆ.
ಸರ್ ಬನ್ನಿ ಬನ್ನಿ, ಭಾಳ ಹಾಂ ಸರ್, ಮಧ್ಯಾಹ್ನ ಲೇಟಾಗಿ ಹೋಗಿದೆ, ಫಸ್ಟ್ ಊಟ ಮಾಡಿ ಬನ್ನಿ.
ಚೆನ್ನಾಗಿದ್ದೀರಾ? ಹೌದೌದು. ಹೊರಗಡೆ ಮತ್ತು ಒಳಗಡೆ ಎರಡೆರಡು
ಹಾಂ, ಎರಡು ಕಡೆನೂ ಇದೆ ಸರ್.
ಟೇಬಲಲ್ಲೂ ಊಟ ಮಾಡ್ಬೋದು,
ಕೆಳಗಡೆ ಕೂತ್ಕೊಂಡು ಅಥೆಂಟಿಕ್ ಆಗಿ ಊಟ ಮಾಡ್ಬೋದು.
ನೀವು ಸಾಮಾನ್ಯ ಇದೇ ಕಾಸ್ಟ್ಯೂಮಲ್ಲಿ ಇರ್ತೀರಾ?
ಹಾಂ, ಯೂಶುವಲ್ ನಮ್ದು ಇದೇ ಕಾಸ್ಟ್ಯೂಮ್, ಸಾಂಪ್ರದಾಯಿಕ ಊಟ ಆಗಿರೋದ್ರಿಂದ ಸಾಂಪ್ರದಾಯಿಕ ಅಡುಗೆ. ಪ್ಲೀಸ್.
ಸರ್ ನಮಸ್ತೆ.
ಸರ್ ನಮಸ್ತೆ.
ನಾನು ನನ್ನ ಗಿರೀಶ್ ಫ್ರೆಂಡ್ ಮೂಲಕ ಈ ನಿಮ್ಮ ಹೋಟೆಲ್ ಪರಿಚಯ ಆಯಿತು. ಈ ಥರ ಹೋಟೆಲ್ ಒಂದು ಇದೆ ಅನ್ನೋ ಕಲ್ಪನೆ ಕೂಡ ಇರಲಿಲ್ಲ. ಎರಡು ಕಾರಣ. ಒಂದು, ಇವತ್ತಿನ ಸಂದರ್ಭದಲ್ಲಿ ಇಡೀ ದೇಶವೇ ಒಂದು ಸನಾತನ ಧರ್ಮ, ನಮ್ಮ ಮೂಲ ಧರ್ಮ, ಮೂಲ ಸಂಸ್ಕೃತಿ, ನಮ್ಮ ಸಂಸ್ಕಾರ ಈ ಥರದ ದಿಕ್ಕಿನತ್ತ ಸಾಗ್ತಾ ಇದೆ. ಆಹಾರ ಪದ್ಧತಿಯು ಬದಲಾಗ್ತಾ ಇದೆ.
ಹೌದು.
ಇಂಥ ಒಂದು ಮೈಸೂರಿನಂಥ ಕಲ್ಚರಲ್ ಸಾಂಸ್ಕೃತಿಕ ನಗರದಲ್ಲಿ ಒಂದು ಮೈಸೂರು ಬ್ರಾಹ್ಮಣರ ಅದು ಪಕ್ಕಾ ಟ್ರೆಡಿಷನಲ್ ಲೆವೆಲ್ನಲ್ಲಿ ಊಟ ಇರ್ಬೋದು, ಬಡಿಸುವಿಕೆ ಇರ್ಬೋದು, ಇಲ್ಲಿ ಎಲ್ಲ ವ್ಯವಹಾರವೂ ನೀವು ಒಂದು ಸಾಂಪ್ರದಾಯಿಕ ಚೌಕಟ್ಟಲ್ಲಿ ಮಾಡ್ತಾ ಇದ್ದೀರಿ ಅನ್ನೋದನ್ನು ನಾನು ಗಮನಿಸಿದೆ. ಹಾಗಾಗಿನೇ ನಿನ್ನೆ ಬಂದು ಊಟ ಮಾಡಿ ಹೋದೆ, ಮತ್ತೆ ಇವತ್ತು ಊಟಕ್ಕೆ ಬಂದೆ ನೋಡೋಣ ಅಂತ. ಸೊ ಅದು ಆ ಊಟದ ಮೇಲಿರುವ ಪ್ರೀತಿ ಮತ್ತು ಆಕರ್ಷಣೆ.
ಹೌದು.
ಸೊ ನನಗೆ ನಾನು ಊಟ ಮಾಡೋದಷ್ಟೇ ಅಲ್ಲ, ನಮ್ಮ ಚಾನೆಲ್ ಮೂಲಕ ಒಂದು ಲಕ್ಷಾಂತರ ಜನ ಅದನ್ನು ಸವೀಲಿ, ಮತ್ತು ಮೈಸೂರಿಗೆ ಯಾರೇ ಬಂದರೂ ಕೂಡ ಇಲ್ಲೊಂದು ಊಟ ಮಾಡಿ ಹೋಗಬೇಕು ಅನ್ನೋದು ನನ್ನ ಆಶಯ. ಹಾಗಾಗಿ ನಿಮ್ಮ ಹೆಸರು, ನಿಮ್ಮ ಕುಟುಂಬ ಮತ್ತು ಇದರ ಆಲೋಚನೆ ಹೇಗೆ ಬಂತು ಇತ್ಯಾದಿನೆಲ್ಲ ಬಹುಶಃ ನಾವು ಊಟ ಮಾಡ್ತಾನೆ ಮಾತಾಡ್ಬೋದು ಅಂತ ಅನ್ಸುತ್ತೆ.
ಖಂಡಿತ ಸರ್, ಆಗಲಿ.
ಹೌದು.
ಹೌದು ಸರ್, ನನ್ನ ಹೆಸರು ಮಾಧವರಾವ್ ಅಂತ.
ಸೊ
ನಂದು ಶ್ರೀ ಮುಖ್ಯಪ್ರಾಣ ಕೇಟರರ್ಸ್ ಅಂತ ಹೇಳ್ಬಿಟ್ಟು 1997ನೇ ಇಸ್ವಿಯಿಂದ ನಾನು ಈ ಅಡುಗೆ ವೃತ್ತಿನ ಮುಂದುವರ್ಸ್ಕೊಂಡು ಬರ್ತಾಯಿದ್ದೀನಿ.
ಹ್ಞೂ
ಅದಕ್ಕೂ ಮುಂಚೆ ನಾನು ಪೌರೋಹಿತ್ಯ ಮಾಡಿಸ್ತಾ ಇದ್ದೆ. ನಾನು ಬೇಸಿಕಲಿ ಪುರೋಹಿತ.
ಹಾಂ
ಸೊ ನಾ ಎಲ್ಲೆಲ್ಲಿ ಪೌರೋಹಿತ್ಯ ಮಾಡ್ಸೋಕೆ ಹೋದರೂ ಕೂಡ ಜನ ಅಡುಗೆಯವರು ಸಿಕ್ಕಲಿಲ್ಲ, ಅಡುಗೆಯವ್ರ ಕೈ ಕೊಟ್ಬಿಟ್ರು, ಅಡುಗೆಯವ್ರ ಯಾರೋ ಗೊತ್ತಿದ್ರೆ ಹೇಳಿ, ಬರೀ ಇದೇ ಕ್ವಶನ್. ಸೊ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಬರ್ತಾ ಇದೆಯಲ್ಲ, ಯಾಕೆ ನಾವು ಇದಕ್ಕೆ ಕೈ ಹಾಕಬಾರ್ದು ಅಂತ ಯೋಚನೆ ಮಾಡಿಬಿಟ್ಟು ನಾವು 97ನೇ ಇಸ್ವಿನಲ್ಲಿ ಅಡುಗೆ ಕಾಂಟ್ಯಾಕ್ಟ್ ಎಲ್ಲ ತೊಗೊಂಡು ಹುಡುಗರು ಗೊತ್ತಿರೋಲ್ಲ ಕರ್ಕೊಂಡು ಬಿಡೋದು, ಇದನ್ನೇ ಮಾಡ್ಕೊಂಡು ಬರ್ತಾಯಿದ್ದೆ. ಸೊ ಅದಾದಮೇಲೆ 99ನೇ ಇಸ್ವಿಯಿಂದ ಗೌರ್ಮೆಂಟ್ ಟೆಂಡರ್ಗಳು ತೊಗೊಂಡೆ, ಕಾಲೇಜ್ ಹಾಸ್ಟೆಲ್ಸ್ಗಳು ನಡೆಸ್ತಾ ಇದ್ದೆ, ಕೇಟ್ರಿಂಗ್ಗಳು, ಮದುವೆ, ಮುಂಜಿ, ನಾಮಕರಣ ಇವೆಲ್ಲ ಇದನ್ನೇ ಮಾಡ್ಕೊಂಡು ಬರ್ತಾಯಿದ್ದೆ. ಸೊ ನಾವು ಎಲ್ಲ ಥರ ಅಡುಗೆ, ಸಸ್ಯಾಹಾರಕ್ಕೆ ಸಂಬಂಧಪಟ್ಟಿದ್ದಂಥ ಎಲ್ಲ ಪ್ರತಿಯೊಂದು ಥರದ ಅಡುಗೆಗಳನ್ನು, ಸೌತ್ ಇಂಡಿಯನು, ನಾರ್ತ್ ಇಂಡಿಯನು, ಎಲ್ಲ ಥರ ಅಡುಗೆಗಳನ್ನು ಕೂಡ with garlic, without onion garlic ಕೂಡ ನಾವು ಪ್ರಯತ್ನ ಮಾಡ್ತಾ ಬಂದ್ವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಹೆಸರು ಮಾಡ್ತಾ ಬಂದ್ವಿ. ಸೊ ಇದನ್ನು ರೆಗ್ಯುಲರಾಗಿ ಯಾಕೆ ಮಾಡಬಾರ್ದು ನಾವು, ಇದೊಂದು ಸ್ವಾದನ, ಒಂದು ಅಥೆಂಟಿಕ್ ಊಟನ ಕೊಡಬೇಕು. ಮತ್ತು ಒಂದು ಬಾಳೆಲೆ ಊಟಕ್ಕೆ ಅದರದ್ದೇ ಆದಂಥ ಒಂದು ವಿಶೇಷತೆ ಇದೆ ಸರ್.
ಹೌದು ಹೌದು
ಯಾತಿಗೆ ನಾವು ಬಾಳೆಲೆಲ್ಲೇ ಊಟ ಮಾಡಬೇಕು, ಮತ್ತು ಯಾಕೆ ಉಪ್ಪು ಅಲ್ಲೇ ಬಡಿಸ್ತೀವಿ, ಇದೊಂದು ಗೊತ್ತಾಗಬೇಕು ಜನಗಳಿಗೆ ಒಂದು ಅಂತ ಹೇಳ್ಬಿಟ್ಟು ಈ ಒಂದು ಇದಕ್ಕೆ ನಾವು ಏನಂತ ಹೆಸರು, ನಮ್ಮದು ಮುಖ್ಯ ಪ್ರಾಣ ಕೇಟರರ್ಸ್ ಅಂತ ನಾವು ಮೊದಲಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಥರ ಒಂದು ಹೋಟೆಲ್, ಬಾಳೆಲೆ ಊಟದ್ದೇ ಹೋಟೆಲ್ ಓಪನ್ ಮಾಡೋಣ. ನಮ್ಮ ಹೋಟ್ಲಲ್ಲಿ sir no coffee tea, no ತಿಂಡಿ, ಏನೂ ಇಲ್ಲ, ಮತ್ತು ಪ್ಲೇಟ್ ಮೀಲ್ಸ್ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬರಬೇಕು ಆರಾಮಾಗಿ ಹೊಟ್ಟೆ ತುಂಬ ಊಟ, ಅದು ಮದುವೆ ಮನೆ ಊಟ. ತಾಂಬೂಲ ಒಂದು ಕೊಡೋದಿಲ್ಲ ಸರ್, ಮಿಕ್ಕಿದೆಲ್ಲ ಮದುವೆ ಮನೆ ಊಟ, ಫುಲ್ ಪ್ಲೇಟ್ಸ್ ಬಾಳೆಲೆ ಊಟ. ಮತ್ತು ನಮಗೆ ಅಮ್ಮನ ಕಾಲದಲ್ಲಿ ನಮ್ಮ ಅಜ್ಜಿಯವರೆಲ್ಲ ಈ ಅಕ್ಕಿ ರೊಟ್ಟಿನೆಲ್ಲ ಬಾಣಲಿಲಿ ಮಾಡಿಕೊಡೋರು. ಆ ತಟ್ಟಿ ಅದೊಂದು ವಿಶೇಷತೆ, ಬಾಣಲಿ ರೊಟ್ಟಿ ಅದು ಹಂಗೆ ಶೇಪಲ್ಲಿ ಬರ್ತಿತ್ತು. ಅದೇ ಥರದ್ದು ತುಂಬ ಖುಷಿ ನಮಗೆ. ಸೊ ನಾವು ಅದನ್ನು ಮನೇಲಿ ಮಾಡ್ತಾಯಿದ್ವಿ. ನಮ್ಮ ಜನಗಳಿಗೆ ಅದನ್ನು ಹಾಗೆ ಆ ಟ್ರೆಡಿಷನಲ್ ಬೆಳೆಸ್ಕೊಂಡ್ಬರೋಣ ಅಂತೇಳಿ ನಮ್ಮ ಊಟದಲ್ಲೇ ಆ ಅಕ್ಕಿ ರೊಟ್ಟಿನ ಆ್ಯಡ್ ಮಾಡಿಕೊಂಡು ಒಂದು ಬಾಳೆಲೆ ಊಟನ ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ.
ಎಷ್ಟು ಕಾಲದಿಂದ ಮಾಡ್ತಾ
ಸರ್, ನಾನು ಈಗ bojanapriya ಓಪನ್ ಮಾಡಿ ಈಗ ರಾಮನವಮಿಯಿಂದ ಈಗ ಮೊನ್ನೆ 17ನೇ ತಾರೀಕಿಗೆ ಬರಾಬರ್ 6 ತಿಂಗಳಾಯಿತು bojanapriya ನಾನು ಓಪನ್ ಮಾಡಿ. ಅದಕ್ಕೆ ಮುಂಚೆ ಬರೀ ಕೇಟ್ರಿಂಗ್ ಮಾತ್ರ ಮಾಡ್ತಾಯಿದ್ವಿ.
ಇದು ನಿಮ್ಮದೇ ಮನೆ?
ಇಲ್ಲ ಸರ್, ಇದು ನನ್ನದೇ ಮನೆ ಮತ್ತು ಹಿಂದ್ಗಡೆ ಗೋಡೌನ್ ಮಾಡ್ಕೊಂಡಿದ್ದೀನಿ ಅಡುಗೆ ಮಾಡೋ ಜಾಗ, ಮುಂದ್ಗಡೆ ಹೋಟೆಲ್ಲು.
ಹಾಂ ಹಾಂ, ಹೋಟೆಲ್.
ಮತ್ತು ಇಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಇತ್ತು.
ಹ್ಞೂ
ಬರೀ ಟೇಬಲ್ ಮೇಲೆ ಬರೋರಿಗೆ ಎಷ್ಟು ಚೆನ್ನಾಗಿ ಬ್ರಾಹ್ಮಣರ ಶೈಲಿ ಊಟ ಕೊಡ್ತಾರೆ, ಕೆಳಗೆ ಕೂತ್ಕೊಳ್ಳೋದೊಂದು ಕೊಟ್ಬಿಟ್ರೆ ಒಂದು ಚೆನ್ನಾಗಿರುತ್ತೆ ಅಂತೇಳಿ ಆಮೇಲೆ ಇದನ್ನು ಎಕ್ಸ್ಟೆಂಡ್ ಪ್ಲ್ಯಾನ್ ಮಾಡಿ ಈ ಶೆಡ್ನೆಲ್ಲ ಓಪನ್ ಮಾಡಿಕೊಂಡು ಇಲ್ಲಿ ಕೆಳಗೆ ಕೂತ್ಕೊಂಡು ಊಟ ಮಾಡಲಿಕ್ಕೆ ಸಪ್ರೇಟ್ ಮನೆ ಈ ಥರದೊಂದು ವ್ಯವಸ್ಥೆ ಮಾಡಿ ಇದಕ್ಕೆ ಬಾಳೆಲೆ ಊಟಕ್ಕೋಸ್ಕರ ಅಂತಲೇ ಇದನ್ನು ಓಪನ್ ಮಾಡಿಕೊಂಡು ಇದರಲ್ಲಿ ನಾನು, ನಮ್ಮ ಮನೆಯವರು, ಮತ್ತು ನನ್ನ ಮಗಳು, ನನ್ನ ಮಗ, ಮತ್ತು ನಮ್ಮ ಸಿಸ್ಟರು ಎಲ್ಲರೂ ಇದರಲ್ಲಿ ನಾವು ಭಾಗಿಯಾಗಿದ್ದೀವಿ.
ಹ್ಞೂ ನಿಮ್ಮ ಇಡೀ ಕುಟುಂಬ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಹ್ಞೂ ಹ್ಞೂ
ಒಟ್ಟಿಗೆ ಒಂದು ಫ್ಯಾಮಿಲಿ ಬಿಸ್ನೆಸ್ ಥರ. ಸೊ ಎಲ್ಲ ಸೇರಿ ನಾವು ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ bojanapriya ಈ ತರದ ಒಂದು ಹೋಟೆಲ್ಗೆ ಆರಂಭದಲ್ಲಿ ಹೇಗೆ ರಿಯಾಕ್ಷನ್?
ಸರ್, ನಾವೇನು ಮಾಡಿದ್ವಿ ಅಂದರೆ ಫಸ್ಟ್ ಈ ಥರದೊಂದು ಊಟ ಗೊತ್ತಾಗಬೇಕು ಜನಗಳಿಗೆ. ನಾನೇನೋ ಹೋಟ್ಲ್ ಓಪನ್ ಮಾಡ್ಬಿಡ್ತೀವಿ, ಈ ಥರದ್ದು ಊಟ ಇದೆ ಅಂತ ಗೊತ್ತಾಗಬೇಕಲ್ಲ. ಹಾಗಾಗಿ ನಮ್ಮದು ನಮ್ಮ ಬ್ರಾಹ್ಮಣರದೇ ಒಂದು ಬಿಸ್ನೆಸ್ ಫೋರಮ್ಸ್ ಎಲ್ಲ ಇದೆ, ಅಲ್ಲೆಲ್ಲ ಹೋಗಿ ಅನೌನ್ಸ್ ಮಾಡಿದ್ವಿ ಈ ಥರದೊಂದು ಓಪನ್ ಮಾಡ್ತಾ ಇದ್ದೀವಿ ಅಂತೇಳಿ. ಕೆಲವು ಕಡೆ ಪಾಂಪ್ಲೆಟ್ಸ್ ಮಾಡಿದ್ವಿ, ಕೆಲವು ಕಡೆ ರೀಲ್ಸ್ಗಳು ಅದನ್ನೆಲ್ಲ ಮಾಡಿ ಚೆನ್ನಾಗಿ ಪಬ್ಲಿಕ್ ಮಾಡಿದ್ವಿ. ರಾಮನವಮಿಯಿಂದ ನಾವು ಶುರು ಮಾಡಿದ್ವಿ. ಫಸ್ಟ್ ಡೇ ನನಗೆ ಆ್ಯಕ್ಚುಲಿ ನಾನು ಪ್ಲ್ಯಾನ್ ಇದ್ದಿದ್ದು ಬಿಸ್ನೆಸ್ ಮಾಡಬೇಕಾದ್ರೆ ಡೈಲಿ ಒಂದು 50 ಊಟ ಹೋಗ್ಬಿಟ್ರೆ ಅಟ್ಲೀಸ್ಟ್ ನಾವು ಸರ್ವೈವ್ ಆಗ್ಬೋದು.
ಹಾಂ,
50 ಊಟ ಮಿನಿಮಮ್ ಹೋಗೋದಕ್ಕೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ನನಗೆ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ನನ್ನ ಡೇ ಒನ್ನಿಂದ ಫಸ್ಟು 3 ಮಂತು ಡೈಲಿ 200ರಿಂದ 250 ಊಟ ಸರ್.
ಓ
ಕ್ರೌಡು ಸುಮಾರು 1 ಅವರು ವೆಯ್ಟ್ ಮಾಡಿ ಜನ ಆಮೇಲೆ ಬುಕ್ ಮಾಡಿಕೊಂಡು ಊಟ ಮಾಡಿಕೊಂಡು ನಮಗೆ ಅದು ಆಶ್ಚರ್ಯ, ಬಾಳೆಲೆ ಊಟಕ್ಕೆ ಇಷ್ಟೊಂದು ಜನ ವೆಯ್ಟ್ ಮಾಡ್ತಿದ್ರಾ ಅಂತ.
ಕರೆಕ್ಟ್.
ಆ ಒಂದು ಅದ್ಭುತವಾದಂಥ ರೆಸ್ಪಾನ್ಸು. ಆಮೇಲೆ ಆಮೇಲೆ ನಾವು ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸು ಮೈಸೂರಿಗೆ ಯಾರು ಅತಿಥಿಗಳಾಗಿ ಬರ್ತಾರೆ ಅವ್ರಿಗೋಸ್ಕರ ಒಂದು ಅತಿಥಿ ಊಟದ ಥರ ಪ್ಲ್ಯಾನ್ ಮಾಡಿಕೊಂಡು ಅವ್ರನ್ನ ಡೈರೆಕ್ಟಾಗಿ ಅಟ್ರ್ಯಾಕ್ಟ್ ಮಾಡಿ.
ಹ್ಞೂ
ಈಗ ನಮ್ಮದು ಏನು ಹೋಟೆಲ್ ಇಲ್ಲ ಸರ್, ಅರಮನೆಯಿಂದ ಚಾಮುಂಡಿ ಬೆಟ್ಟದಿಂದ ಝೂವಿಂದ 2 ಕಿಲೋಮೀಟರ್ ಡಿಸ್ಟೆನ್ಸ್. ಸೊ ಅಲ್ಲಿಗೆ ಬರೋರೆಲ್ಲರೂ ಡೈರೆಕ್ಟ್ ಅಟ್ರಾಕ್ಷನ್, ವಾಪಸ್ ಬರೋರಿಗೆ ಆರಾಮಾಗಿ ಬಂದು ಊಟ ಮಾಡ್ಕೊಂಡು ಅವ್ರು ಹೋಗ್ಬೋದು ಈಸಿಯಾಗಿ. ಸೊ ಹಾಗಾಗಿ
ಇದು ಈ ಜಾಗದ ಪರ್ಟಿಕ್ಯುಲರ್ ವಿಳಾಸ ಹೇಗೆ?
ಇದು ಚಾಮುಂಡಿಪುರಂ ಸರ್ಕಲ್ ಸರ್. ಚಾಮುಂಡಿಪುರಂ ಸರ್ಕಲಿಂದ ಟುವರ್ಡ್ಸ್ ಎಲೆ ತೋಟಕ್ಕೆ ಬರಬೇಕಾದ್ರೆ ಕರ್ನಾಟಕ ಬ್ಯಾಂಕ್ ಇದೆ, ಜಸ್ಟ್ ಅದರ ಆಪೋಸಿಟೇ ನಮ್ಮದು. ಈವನ್ ನಾವು ಗೂಗಲಲ್ಲೂ ಕೂಡ ಹೋಟೆಲ್ bojanapriya ಅಂತ ಕೊಟ್ಟರೆ ಡೈರೆಕ್ಟಾಗಿ ಕರ್ಕೊಂಬಂದ್ಬಿಡುತ್ತೆ. ಸಬರ್ ಬಸ್ ಸ್ಟ್ಯಾಂಡಿಂದ ಬರೋರಿಗೆ ಇನ್ನು ನಮ್ಮ ಬರ್ತಾ ಇರೋ ಕಸ್ಟಮರ್ ಹೆಂಗೆ ಬೆಂಗಳೂರು ಬಸ್ ಹತ್ಬಿಟ್ಟು ಫೋನ್ ಮಾಡ್ತಾರೆ, ಸರ್ ನಮ್ಮ ಬಸ್ ಇಷ್ಟು ಗಂಟೆ ಬರುತ್ತೆ, ಊಟ ಎಷ್ಟು ತನಕ ಇರುತ್ತೆ ಅಂತ. ನಮ್ಮದು 12 ಗಂಟೆಗೆ ಊಟ ಸ್ಟಾರ್ಟ್ ಆದರೆ ಸಂಜೆ 4 ಗಂಟೆ ತನಕ ಯಾವಾಗ ಬಂದರೂ ಕೂಡ ಊಟ ಇರುತ್ತೆ.
ಹಾಂ,
ಈಗ ದಸರಾಯಿಂದ ಏನು ಮಾಡಿದ್ವಿ ಅಂದರೆ ಸಂಜೆ 6ರಿಂದ ರಾತ್ರಿ 10 ಗಂಟೆ ತನಕ ಕೂಡ ಊಟ ಇಟ್ಟಿರ್ತೀವಿ. ಅಕಸ್ಮಾತ್ ಏನೋ ಸೈಟ್ ಸೀಯಿಂಗ್ ನೋಡ್ಕೊಂಬರೋರಿದ್ದು ಏನೋ ಒಂದು ಬಾಯಿ ಆಡಿಸ್ಬಿಟ್ಟಿರ್ತಾರೆ, ಊಟ ಅಂತೂ ಆಗಿರಲ್ಲ. ಕರೆಕ್ಟ್ ಹೋಗ್ಬೇಕಾದ್ರೆ ಒಂದು ಊಟ ಮಾಡ್ಕೊಂಡು ಹೋಗೋ ಒಂದು ಮನಸ್ಥಿತಿಲಿ.
ಹೌದು. ಹ್ಞೂ
ನಮಗೆ ಇನ್ನೊಂದು ಏನೋ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳಿದ್ರೆ, ಇತ್ತೀಚೆಗೆ ಅಯ್ಯಪ್ಪ ಸ್ವಾಮಿಯವರು ಶುರು ಆಗಿದೆ, ಮಾಲೆ ಹಾಕ್ಸ್ಕೊಂಡಿರೋರು, ಆಮೇಲೆ ಶಬರಿಮಲೆ ಹೋಗೋರು, ಅವರೆಲ್ಲ ಸಂಜೆ 6 ಗಂಟೆ ಮೇಲೆ ಊಟ ಮಾಡ್ತಾರೆ, ಮತ್ತು ಬಾಳೆಲೆಲ್ಲ ಊಟ ಮಾಡ್ತಾರೆ. ಅವ್ರು ಮುಂಚೆ ಫೋನ್ ಮಾಡಿ ಬುಕ್ ಮಾಡ್ತಾರೆ, ನಾವು 30 ಜನ ಬಸ್ಸಲ್ಲಿ ಬರ್ತಾಯಿದ್ದೀವಿ, ಏನೋ ಅಷ್ಟು ಜನ ಬೇಕು ಅಂದರೆ ಆ ಥರದ್ದೇ ಊಟನ ಇಷ್ಟಪಡೋ ಜನನೇ ಒಂದು ಕ್ರಿಯೇಟ್ ಆಗ್ತಾ ಇದೆ ಈಗ.
ಹ್ಞೂ Correct correct. ಇಲ್ಲಿ ನಿಮ್ಮಲ್ಲಿ ಊಟ ಅಂದ್ರೆ ಇದು ಪಕ್ಕಾ ಮೈಸೂರು ಬ್ರಾಹ್ಮಣರ ಊಟ.
ಹಾಂ, ಪಕ್ಕಾ ಮೈಸೂರು ಬ್ರಾಹ್ಮಣ ಶೈಲಿ ಊಟ.
ಈಗ ಯಾವ ಇದರಲ್ಲಿ ಬೆಳ್ಳುಳ್ಳಿ ಮತ್ತು ನೀರುಳ್ಳಿ ಇಲ್ಲ.
ನೋ ಈರುಳ್ಳಿ ಬೆಳ್ಳುಳ್ಳಿ ಯಾವುದೂ ಉಪಯೋಗಿಸಲ್ಲ, ನಮ್ಮ ಹೋಟ್ಲಲ್ಲೇ ಉಪಯೋಗಿಸಲ್ಲ, ಯಾವ ಪದಾರ್ಥಕ್ಕೂ ಹಾಕೋಲ್ಲ.
ಹ್ಮ್ ಹ್ಮ್
ಇದರಲ್ಲೇ ಊಟ ವೆಸ್ಟರ್ನ್ ಪಲಾವ್ ಮಾಡೋದು ಕೂಡ ವಿತೌಟ್ ಆನಿಯನ್ ಗಾರ್ಲಿಕ್ಕೆ ಮಾಡ್ತೀವಿ.
ಹ್ಮ್ ಬಹುಶಃ ನೀವು ಈಗಿನ ಹೋಟೆಲ್ ಉದ್ಯಮದವರಾಗಿ ಕಲರು ಗಿಲರು ರುಚಿ ಗಿಚಿ ಅದೇನೋ.
ಆ ಥರ no soda, no garlic, no tasting powder ಅದು ಯಾವುದು ಇಲ್ಲ ಸರ್. ಹಳೆ ಕಾಲದಲ್ಲಿ ಮನೆಯಲ್ಲಿ ಊಟ ಮಾಡ್ತಿದ್ವು ಹೇಗಿರುತ್ತೋ ಹಾಗೆ.
ಪಕ್ಕ ಅದೇ ಥರ ನಾವು ಅದೇ ಒಂದು ರುಚಿ, ಅದೇ ಒಂದು ಸ್ವಾದ ಹಾಗೆ ಇಟ್ಕೊಂಡು ಬರ್ತೀವಿ.
ನಿಮ್ಮ ಇಲ್ಲಿಯ ಊಟ ಅಂದರೆ ಏನೆಲ್ಲ ಇರುತ್ತೆ ಸರ್?
ಸರ್, ನಮ್ಮ ಊಟದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಬಾಳೆ ಎಲೆ ಹಾಕ್ತೀವಿ, ಫಸ್ಟ್ ಪಾಯಸ, ಆಮೇಲೆ ಉಪ್ಪು, ಎರಡು ಥರ ಕೋಸಂಬರಿ, ಎರಡು ಥರ ಪಲ್ಯ, ಒಂದು ಗೊಜ್ಜು, ಒಂದು ಚಿತ್ರಾನ್ನ, ಒಂದು ಪಾಯಸ, ಆಮೇಲೆ ಮತ್ತೆ ಅನ್ನ, ಹುಳಿ ಸಾರು, ಒಂದು ಹಪ್ಪಳ, ಒಂದು ಸಂಡಿಗೆ, ಆ ಥರದ್ದು. ಮತ್ತು ಒಂದು ಎರಡು ಥರ ಸ್ವೀಟು, ಮೇಯ್ನ್ ಅಕ್ಕಿ ರೊಟ್ಟಿ ಎಣ್ಗಾಯಿ, ಅಕ್ಕಿ ರೊಟ್ಟಿ ಎಣ್ಗಾಯಿನೂ ಜೊತೆ ಇರುತ್ತೆ. ಅದಲ್ಲದೆ ಒಂದು 2-3 ಥರ ಭಕ್ಷ್ಯ ಇರುತ್ತೆ, ಪಾಯಸ ಅಲ್ಲದೇ 2 ಥರ ಭಕ್ಷ್ಯ ಇರುತ್ತೆ. ಆಮೇಲೆ ಅನ್ನ, ಮೊಸರು, ಸುಮಾರು ಒಂದು 24ರಿಂದ 25 ಐಟಮ್ ಕೊಡ್ತೀವಿ, ಇನ್ಕ್ಲೂಡಿಂಗ್ ಬೀಡ.
ಎಷ್ಟು ಚಾರ್ಜ್ ಮಾಡ್ತೀರಿ?
ಸರ್, 249 ರೂಪಾಯಿ ಒಂದು ಊಟಕ್ಕೆ, ಅನ್ಲಿಮಿಟೆಡ್ ಮೀಲ್ಸು, ಯಾವುದನ್ನು ಎಷ್ಟು ಬೇಕಾದರೂ ತಿನ್ಬೋದು. 249 ರೂಪಾಯಿ ಈಗ ನಾವು ಚಾರ್ಜ್ ಮಾಡ್ತಾಯಿದ್ದೀವಿ.
ಇಲ್ಲಿವರೆಗೆ ಹೈಯೆಸ್ಟ್ ಅಂದ್ರೆ ಒಂದು ದಿನದಲ್ಲಿ ಎಷ್ಟು ಜನ ಊಟ ಮಾಡಿದ್ರು?
ಸರ್, 318 ಜನ ಒಂದು ದಿವಸದಲ್ಲಿ ಮಧ್ಯಾಹ್ನದ ಹೊತ್ತು ಊಟ ಮಾಡಿದ್ದಾರೆ ಇಲ್ಲಿ ತನಕ ಪ್ರೆಸೆಂಟ್ ಒಂದೇ ದಿವಸದಲ್ಲಿ.
ಸಂಜೆ ಏನು ವಿಶೇಷ?
ಸರ್, ಸಂಜೆ ನಮ್ಮದು 6ರಿಂದ ರಾತ್ರಿ 10 ಗಂಟೆ ತನಕ ಬಾಂಡ್ಲಿ ಅಕ್ಕಿ ರೊಟ್ಟಿ ಕಾರ್ನರ್ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಸುಮಾರು ಒಂದು 70ರಿಂದ 80 ವೆರೈಟಿ ಆಫ್ ಬರೀ ರೊಟ್ಟಿಗಳು ಮಾಡ್ತೀವಿ.
75ರಿಂದ 80.
80 ವೆರೈಟಿ ಅಕ್ಕಿ ರೊಟ್ಟಿಗಳು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಸಿರಿಧಾನ್ಯ ರೊಟ್ಟಿ ಅಂತೇಳಿ ಆ ಮಿಲೆಟ್ಸಲ್ಲಿ ರೊಟ್ಟಿಗಳನ್ನು ಮಾಡ್ತೀವಿ. ಅದರಲ್ಲೂ ವೆರೈಟಿ ವೆರೈಟಿ ಮಾಡ್ತೀವಿ. ಸ್ವೀಟ್ ಕಾರ್ನ್ ರೊಟ್ಟಿ, ಐಸ್ ಕ್ರೀಮ್ ರೊಟ್ಟಿ, ಬಟರ್ ಗುಲ್ಕನ್ ರೊಟ್ಟಿ, ಆಮೇಲೆ ಇದ್ರದ್ದು ಪಾಲಕ್ ರೊಟ್ಟಿ, ಮೇಥಿ ಸೊಪ್ಪು ರೊಟ್ಟಿ, ಸಬ್ಸಿಗೆ ರೊಟ್ಟಿ, ಮತ್ತು ಅವರೆಕಾಳು ಸೀಸನಲ್ಲಿ ಅವರೆಕಾಳು ರೊಟ್ಟಿ, ಚಿತ್ಗೌರೆ ರೊಟ್ಟಿ, ಈ ಥರದ್ದು ಎಲ್ಲ ವೆರೈಟಿ ವೆರೈಟಿ. ನಾವು ಇನ್ನೊಂದು ಏನಂದರೆ ಗಂಡ ಹೆಂಡತಿ ರೊಟ್ಟಿ ಅಂತ ಒಂದು ಸ್ಪೆಷಲಾಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಓ,
ಅದರಲ್ಲಿ ಅರ್ಧ ಅಕ್ಕಿ ಅರ್ಧ ರಾಗಿ ಜಾಯಿಂಟ್ ಇರುತ್ತೆ. ಸೊ ಅದನ್ನು ಗಂಡ ಹೆಂಡತಿ ರೊಟ್ಟಿ ಅಂತ ಹೇಳ್ಬಿಟ್ಟು ಅದನ್ನು ಇಂಟ್ರೊಡ್ಯೂಸ್ ಮಾಡಿ ಅದನ್ನು ಅದೊಂದು ಹೆಸರೇ ಒಂಥರ ಯುನಿಕ್ ಆಗಿರುತ್ತೆ. ಬಂದವರೆಲ್ಲ ಅದನ್ನು ಭಾಳ ಇಷ್ಟಪಟ್ಟು ತಗೋತಾರೆ.
ಈಗಲೂ ನಿಮ್ಮ ಕ್ಯಾಟ್ರಿಂಗ್ ಮುಂದುವರೆದಿದೆಯಾ?
ಈಗಲೂ ಅದಿರುತ್ತೆ. ಓ, ಫಸ್ಟ್ ಕ್ಲಾಸೇ ನಡೀತಾ ಇದೆ.
ಹಾಂ,
ನನಗೆ ಈ bojanapriya ಶುರು ಮಾಡಿದ್ಮೇಲೆ ಕೇಟ್ರಿಂಗ್ ಇಂಪ್ರೂವ್ ಆಗಿದೆ. ಇಲ್ಲಿ ಊಟ ಮಾಡಿರೋರು ಆರ್ಡರ್ಸ್ ಜಾಸ್ತಿ ಬರ್ತಾ ಇದೆ. ಮನೆಗೆ ಸಣ್ಣ ಪುಟ್ಟ ಹಬ್ಬಗಳಿದ್ರೆ, ಫಂಕ್ಷನ್ ಇದ್ದರೂ ಕೂಡ ಡೈರೆಕ್ಟಾಗಿ, ಮೊದಲೇನಾಗಿತ್ತು 10 ಜನಕ್ಕೆ ಅಡುಗೆ ಮಾಡ್ಕೊಡ್ತಾರೆ ಅಂದರೆ ಇಲ್ಲ ಇಲ್ಲ ಮಿನಿಮಮ್ 25 ಜನ ಇರಬೇಕು ಅಂತ ಹೇಳ್ತಿದ್ವಿ. ಈ ನಮ್ಮಲ್ಲಿ ಯಾವಾಗಲೂ ಎಲ್ಲ ಐಟಮ್ ರೆಡಿ ಇರೋದ್ರಿಂದ ನಿಮ್ಗೆ 3 ಜನಕ್ಕೆ ಊಟ ಬೇಕು ಅಂದ್ರೂ ಕೂಡ ನಾನು ಕೇಟ್ರಿಂಗ್ ಮಾಡ್ಕೊಡ್ತೀನಿ.
ಕರೆಕ್ಟ್ ಕರೆಕ್ಟ್.
ಆ ಥರ ಅದೊಂದು ನಮಗೆ ಇದರಿಂದ ಅನುಕೂಲ ಆಗಿದೆ
ಸುಮಾರು ಎಷ್ಟು ಜನ ಕೆಲಸ ಮಾಡ್ತಾರೆ?
ಸರ್. ಒಟ್ಟು ಒಂದು 14 ಜನ ಈ ಕೆಲಸ ಮಾಡ್ತೀವಿ ಭೋಜನ ಪ್ರಿಯಾಗೆ, ಬೆಳಗಿಂದ ಸಂಜೆ ತನಕ.
ಸೊ ಒಂದು ಬ್ರೇಕ್ ತಗೊಂಡು ಊಟ ಮಾಡ್ತಾ ಆಮೇಲೆ ಮಾತಾಡೋಣ.
ಎಸ್ ಎಸ್, ಖಂಡಿತ.
ಸರ್, ನೀವು ಆರಂಭ ಮಾಡಿ.
ನೋಡೋಣ
ಹೌದು, ಮಾಡಿ.
ಸರ್, ತಾವು ಕೂತ್ಕೊಳ್ಳಿ.
ಹಾಂ, ಇದು ನೀವು ಹೇಳಿದ ರೊಟ್ಟಿ ಅಲ್ಲ?
ಹಾಂ ಸರ್, ನಮ್ಮದು ಬಾಂಡ್ಲಿ ರೊಟ್ಟಿ.
ಹಾಂ, ಇದು ನಿಮ್ಮ ಕ್ರಿಯೇಟಿವ್ ಇದೆ ಇದು.
ಇದಕ್ಕೆ ಹಾಂ ಹೌದು, ಸ್ವೀಟ್ ಕಾರ್ನ್ ಮತ್ತು ಗ್ರೀನ್ ಪೀಸ್ ಹಾಕಿರ್ತೀವಿ. ಮಧ್ಯ ಮಧ್ಯೆ ಸಿಕ್ಕಿದ್ರೆ ಒಂಥರ ಸ್ವಾದ ಕೊಡುತ್ತೆ ಅಂತ ಸರ್.
ಅದೇ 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 ಗೊತ್ತಾಯ್ತು.
ಹಾಂ
ಭಾಳ ಚೆನ್ನಾಗಿದೆ ಇದು.
ಹೌದು ಸರ್, thank
ಎಣ್ಗಾಯಿ ಬೇರೆ ಕಡೆ ಎಲ್ಲ ಮಾಡ್ತಾರೆ, ಈಗ ಎಲ್ಲ ಕಡೆ ಅದು ಸಾರ್ವತ್ರಿಕ ಆಗಿದೆ.
you.
ಆದರೆ ಇದಕ್ಕೆ ನೀವು ಸಬ್ಬಸಿಗೆನೂ ಹಾಕಿದ್ರೆ ನಾನು ಪರಿಮಳ.
ಹೌದು, ಒಂದು ಪೈನಾಪಲ್ ಗೊಜ್ಜು ಮಾಡ್ತೀವಲ್ಲ, ಅದೇ ಥರ ಇದು ಸೌತೆಕಾಯಿ ಗೊಜ್ಜು ಸರ್.
ಹಾಂ ಹಾಂ, ಒಂದಿನ ಪೈನಾಪಲ್, ಒಂದಿನ ಸೌತೆಕಾಯಿ.
ಸೌತೆಕಾಯಿ ಅಥವಾ ವೆರೈಟಿ ವೆರೈಟಿ ಇರುತ್ತೆ. ನಮ್ಮಲ್ಲಿ ಹೋಟ್ಲಲ್ಲಿ ಬರೋರಿಗೆ ಸರ್ ಎಲ್ಲ ಅನ್ಲಿಮಿಟು, ಯಾರು ಎಷ್ಟು ಬೇಕಾದ್ರೂ ರೊಟ್ಟಿ ತಿನ್ಬೋದು, ಯಾವ್ದು ಏನು ಬೇಕಾದ್ರೂ ಎಷ್ಟು ಯಥೇಚ್ಛ ಹಾಕೋಬೋದು.
ಹ್ಞೂ,
ಒಂದು ಊಟದಲ್ಲಿ ಒಂದಲ್ಲೇ ನಾವು ತೃಪ್ತಿ ಮಾಡ್ಸೋಕೆ ಸಾಕೋದು ಜನನ, ಇನ್ನು ಯಾವ ಥರದಲ್ಲೂ ಆಗೋದಿಲ್ಲ.
ಹೌದು, ಸತ್ಯ.
ಹಾಗಾಗಿ ಆರಾಮಾಗಿ ಕೂತ್ಕೊಂಡು ಹೊಟ್ಟೆ ತುಂಬ ಏನು ಬೇಕಾದ್ರೂ ತಿನ್ಬೋದು. ಮತ್ತು 250 ರೂಪಾಯಿ ಒಂದು ಊಟ ಇರುತ್ತೆ ನಮ್ಮ ಹೋಟ್ಲಲ್ಲಿ.
ಹ್ಞೂ
10 ವರ್ಷದ ಒಳಗಿನ ಮಕ್ಕಳುಗಳಿಗೆ 150 ರೂಪಾಯಿ ತೊಗೋತೀವಿ.
ಹ್ಞೂ,
ಮತ್ತು 80 ವರ್ಷದ ಮೇಲ್ಪಟ್ಟು ವಯಸ್ಸಾದವ್ರಿಗೂ ಕೂಡ 150 ರೂಪಾಯಿ ತೊಗೋತೀವಿ. ಅವ್ರೇನು ತಿನ್ನಲಿಲ್ಲ ಪಾಪ, ಅನ್ಯಾಯವಾಗಿ ಅವ್ರ ದುಡ್ಡು ತೊಗೋಬಾರ್ದು ಅಂತ ಹೇಳಿ ಆ ಒಂದು ಇದನ್ನು ಮಾಡ್ಕೊಂಡಿದ್ವಿ.
ಹೋ, ಹೌದು ಹೌದು. ವೀಕ್ಷಕರೇ, ಇಲ್ಲಿ Mysuru ಬಂದರೆ ಯಾವತ್ತೂ ನೀವು ಬೇರೆ ಏನಾದರೂ ಮಿಸ್ ಮಾಡ್ತಾರೋ ಏನೋ ನಂಗೆ ಗೊತ್ತಿಲ್ಲ, ಆದರೆ ಈ Bojanapriya ಹೋಟೆಲಿಗೆ ಬರೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಚಾಮುಂಡಿಪುರದ ಪಕ್ಕದಲ್ಲೇ ಇದೆ, ರೋಡ್ ಸೈಡಿಗೆ ಇದೆ. ಆಮೇಲೆ ಬಹುಶಃ ದಿನಕ್ಕೆ ಒಮ್ಮೆ ಒಂದು ಊಟ ಇಲ್ಲಿಗೆ ಮಾಡಿದ್ರೆ ಸಾಕು ನಮಗೆ, ನಮಗೆ ಸಂಜೆ ಊಟ ಬೇಕಾಗಿಲ್ಲ. ಅಷ್ಟರ ಮಟ್ಟಿಗೆ ಸಮೃದ್ಧವಾಗಿದೆ, ರುಚಿಕಟ್ಟಾಗಿದೆ ಮತ್ತು ಶುದ್ಧವಾಗಿದೆ. ಅದು ಬಹಳ ಮುಖ್ಯ ಈ ಕಾಲದಲ್ಲಿ. ಇಷ್ಟೆಲ್ಲ ನೀವು ವೆರೈಟಿ ಮಾಡಿ ಪ್ರತಿದಿನ ಇದನ್ನು ಮೇಂಟೈನ್ ಮಾಡೋದು ಬಹಳ ದೊಡ್ಡ ಸಾಹಸ ಅಲ್ಲ.
ಅಂದರೆ ಇದೇ ವೃತ್ತಿಯಲ್ಲಿ 30 ವರ್ಷ ನಾವು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಆರಾಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ.